ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಶತಾವರಿ ಅನ್ನೋದನ್ನು ಪ್ರತಿಯೊಬ್ಬರು ಕೇಳಿರ್ತೀರ, ಆದರೆ ಹೇಗೆ ಬಳಸ್ಕೊಳ್ಬೇಕು, ಯಾವೆಲ್ಲ ಸಮಸ್ಯೆಗಳಿಗೆ ಇದು ಉಪಯೋಗ, ಇದನ್ನು ಉಪಯೋಗಿಸೋದ್ರಿಂದ ಒಳ್ಳೆಯದಾ ಅಥವಾ ಏನಾದರೂ ತೊಂದರೆ ಆಗುತ್ತೆ, ಇದೆಲ್ಲ ಸಾಕಷ್ಟು ಗೊಂದಲಗಳಿರುತ್ತೆ. ಸೊ ಈ ಶತಾವರಿಯ ಬಳಕೆ ಯಾವುದೆಲ್ಲ ಉಪಯೋಗವನ್ನು ನಿಮಗೆ ತಂದುಕೊಡುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಶತಾವರಿ ಅಂತಕ್ಕಂಥದ್ದು ನಾವು ಮಾತುಗಳಲ್ಲೇ ಹೇಳ್ತೀವಿ, ಅದರ ಅರ್ಥನೇ 1000 ಮಕ್ಕಳ ತಾಯ್ತನಕ್ಕೆ ಶಕ್ತಿ ಕೊಡ್ತಕ್ಕಂಥ ಒಂದು ಬೇರಾಗಿರ್ತಕ್ಕಂಥ ಅಂಶವನ್ನು ಹೊಂದಿದೆ. ಸೊ ಈ ಒಂದು ಅಂಶ ಎಷ್ಟು ಉಪಯುಕ್ತವಾಗಿದೆ ಶತಾವರಿ ಬೇರು ಅಥವಾ ಶತಾವರಿಯ ಅಂಶಗಳು ಅಂತ ಹೇಳಿದ್ರೆ, ಬಂಜೆತನವನ್ನು ನಿವಾರಣೆ ಮಾಡಲಿಕ್ಕೆ ಅತಿ ಮುಖ್ಯವಾದ ಅಂಶವಾಗತ್ತೆ. ಇದು ಮಹಿಳೆ ಇರ್ಬೋದು ಅಥವಾ ಪುರುಷರಿರ್ಬೋದು, ಪುರುಷರ ಶಕ್ತಿಯನ್ನು ಹೆಚ್ಚಿಸುತ್ತೆ, ಮಹಿಳೆಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಸರಿ ಮಾಡುತ್ತೆ. ಒಂದು ಹೆಣ್ಣು ಮಗಳು ತಾಯ್ತನಕ್ಕೆ ಬರಬೇಕು ಅಂದರೆ ಈ ಶತಾವರಿ ದಂಪತಿಗಳಿಬ್ಬರಿಗೂ ಒಂದು ಔಷಧಿಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅಂಶವಾಗಿರುತ್ತೆ. ಅದೇ ರೀತಿ ಬಾಣಂತನಕ್ಕೆ ಬಂದಾಗ ತಾಯಿಗೆ ಎದೆ ಹಾಲು ಕಡಿಮೆ ಆಗುತ್ತೆ, ತಾಯಿಗೆ ಆ ಎದೆ ಹಾಲು ಬರ್ತಾ ಇಲ್ಲ, ಮಗುಗೆ ಹಾಲು ಸಾಕಾಗ್ತಾ ಇಲ್ಲ. ಇತ್ತೀಚೆಗೆ ಯಾವುದೆಲ್ಲ ಪೌಡರ್ಗಳು ಬಂದಿದ್ದಾವೆ, ಹಾಲಿನ ಪೌಡ್ರ್ಗಳು, ಪೌಡ್ರ್ ಹಾಲನ್ನು ಮಾಡಿ ಮಕ್ಕಳಿಗೆ ಕುಡಿಸ್ತಿರ್ತೀರ. ಸೊ ಇದರಿಂದ ಮಕ್ಕಳ ಜೀರ್ಣಾಂಗನೇ ಹಾಳಾಗ್ತಾ ಇದೆ, ಮಕ್ಕಳಿಗೆ ಜೀರ್ಣಶಕ್ತಿ ಇಲ್ಲ, ಬೆಳವಣಿಗೆ ಕುಂಠಿತ ಆಗ್ತಿದೆ. ಯಾಕೆಂದರೆ ತಾಯಿ ಎದೆ ಹಾಲಲ್ಲಿ ಇರ್ತಕ್ಕಂಥ ಔಷಧಿ ಅಂಶಗಳು ನಿಮ್ಮ ಪೌಡ್ರ್ ಹಾಲಲ್ಲಿ ಸಿಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಶತಾವರಿಯನ್ನು ನೀವು ಪ್ರತಿನಿತ್ಯ ಬಳಸ್ತಾ ಹೋದರೆ ತಾಯಿ ಎದೆ ಹಾಲು ಬಹುಬೇಗ ವೃದ್ಧಿಯಾಗಲಿಕ್ಕೆ ಸಹಾಯವನ್ನು ಮಾಡುತ್ತೆ ಮತ್ತು ಮಾನಸಿಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಮಾನಸಿಕ ಗೊಂದಲಗಳಿದ್ರೆ, ಡಿಪ್ರೆಷನ್ ರೀತಿಯ ಸಮಸ್ಯೆಗಳಿದ್ರೆ, ಭಯ ಅನಿಸೋದು, ಕೋಪ ಬರೋದು, ಚಿಂತೆ ಆಗೋದು, ಮಾನಸಿಕವಾಗಿ ಶಕ್ತಿಯನ್ನು ಕಳ್ಕೊಳ್ಳುವಂಥದ್ದು, ಧೈರ್ಯ ಕಳ್ಕೊಳ್ಳುವಂಥದ್ದು, ಇಂಥ ಸಂದರ್ಭಗಳಲ್ಲೂ ಕೂಡ ನಿಮಗೆ ಇದು ಸಹಾಯವನ್ನು ಮಾಡುತ್ತೆ. ದೃಷ್ಟಿಯ ಸಮಸ್ಯೆಗಳನ್ನು, ಕಣ್ಣಿನ ದೃಷ್ಟಿ ಸಮಸ್ಯೆಗಳಿದ್ರೂ ಕೂಡ ಇದು ನಿವಾರಣೆ ಮಾಡ್ತದೆ. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಬಹುದು. ಅದ್ರ ಜೊತೆಗೆ ಆಮವಾತ, ಆರ್ಥರೈಟಿಸ್ ಸಮಸ್ಯೆಗಳು ಕೂಡ ಇದರಿಂದ ನಿವಾರಣೆ ಆಗ್ತದೆ. ಸೊ ಒಟ್ಟಾರೆ ಹೇಳ್ಬೇಕಂದ್ರೆ ಈ ಒಂದು ಅಂಶವನ್ನು ನಮಗಿಂಥ ಸಮಸ್ಯೆ ಇದೆ ಅಂಥವ್ರು ಮಾತ್ರ ತಗೊಳ್ಬೇಕಾ ಅನ್ನುವಂಥದ್ದೇನೂ ಇಲ್ಲ. ಪ್ರತಿಯೊಬ್ಬ ಮನುಷ್ಯ ಇದನ್ನು ಬಳಸಿದ್ರೆ ಪ್ರತಿಯೊಂದು ರೀತಿಯಲ್ಲೂ ಕೂಡ ಅದರದ್ದೇ ಆದ ಕೆಲಸವನ್ನು ಮಾಡ್ತಾ ದೇಹಕ್ಕೆ ಉಪಯೋಗವನ್ನು ಮಾಡುತ್ತೆ. ಇನ್ನು ಇದನ್ನು ಬಳಕೆ ಮಾಡೋದು ಹೇಗೆ? ಈ ಶತಾವರಿ ಬೇರು ನಿಮಗೆ ಸಿಕ್ಕರೆ ಅಥವಾ ನೀವು ಕೂಡ ಮನೆಯಲ್ಲಿ ಬೆಳ್ಕೊಳ್ಬೋದು, ಒಂದು ಪಾಟಲ್ಲಿ ಕೂಡ ಬೆಳಿಬೋದು. ಚಿಕ್ಕ ಒಂದು ಕಡ್ಡಿ ತಂದು ಅದರದ್ದು ಬೇರನ್ನು ಒಂದೇ ಒಂದು ಬೇರು ತಂದು ಹಾಕಿದ್ರೆ ಅದು 1000 ಬೇರಾಗ್ತದೆ, ಲಕ್ಷ ಬೇರಾಗುತ್ತೆ, ಹರಡುತ್ತೆ. ಒಂದ್ಸರಿ ನೀವು ಹಾಕಿದ್ರೆ ಅದು ಸಾಯೋದು ಬಹಳ ಕಷ್ಟ, ಸಾಯದೆ ನಿಮ್ಮನ್ನು ಕೊನೆಯವರೆಗೂ ಕಾಪಾಡ್ತಕ್ಕಂಥ ಬೇರು ಅದಾಗಿರುತ್ತೆ. ಹಾಗೆ ನೀವು ಮನೆಯಲ್ಲಿ ಕೂಡ ಬೆಳ್ಕೊಳ್ಬೋದು, ಅಥವಾ ಸಿಕ್ಕಿದ್ರೆ ಆ ಬೇರನ್ನು ನೀವು ತೇಯ್ದು ಹಾಲಲ್ಲಿ ತಗೊಳ್ಳೋವಂಥದ್ದು, ಕುದಿಸಿ ಹಾಲು ಜೊತೆ ತಗೊಳ್ಳೋವಂಥದ್ದು, ಈ ರೀತಿ ಕೂಡ ಮಾಡಬಹುದು. ಯಾವುದು ನಮಗೆ ಸಿಗ್ತಾ ಇಲ್ಲ, ಅದನ್ನು ಹೇಗೆ ಬಳಕೆ ಮಾಡ್ಕೊಳ್ಳೋದು, ಅದರ ಬಗ್ಗೆ ನಮಗೆ ಗೊತ್ತೇ ಇಲ್ಲ, ಬೇರೆ ಎಲ್ಲಿ ಸಿಗುತ್ತೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಆಯುರ್ವೇದ ಔಷಧಿ ಆಲಯಗಳಲ್ಲಿ ನಿಮಗೆ ಶತಾವರಿಯ ಚೂರ್ಣ ಸಿಗುತ್ತೆ, ಶತಾವರಿಯ ಲೇಹ ಸಿಗುತ್ತೆ, ಶತಾವರಿಯ ಘೃತ ಸಿಗುತ್ತೆ ಮತ್ತು ಶತಾವರಿಯ ಗ್ರ್ಯಾನ್ಯೂಲ್ಸ್ ಕೂಡ ಸಿಗುತ್ತೆ. ಸೊ ಇವುಗಳನ್ನು ನೀವು ಹಾಲು ಜೊತೆ ಬಳಸ್ಕೊಳ್ಬೋದು. ಇದನ್ನು ನೀವು ಖರೀದಿ ಮಾಡಿ ತಂದು ಬಳಸ್ಕೊಳ್ಬೋದು. ಇದು ಉತ್ತಮ ಆರೋಗ್ಯಕರವಾದಂಥ ಒಂದು ಸಸ್ಯವಾಗಿದೆ. ಸೊ ಈ ಶತಾವರಿಯನ್ನು ಯಾರು ಬೇಕಾದರೂ ಬಳಸ್ಬೋದು. ಅದರಲ್ಲೂ ಬಂಜೆತನ, ಪುರುಷತ್ವ, ಲೈಂಗಿಕ ನಿಶ್ಯಕ್ತಿ, ಎದೆ ಹಾಲಿನ ಸಮಸ್ಯೆ, ಮೆದುಳಿನ ಸಮಸ್ಯೆಗಳು, ಹೆಸಿಡಿಟಿ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಮತ್ತು ಸಂಧಿವಾತ ನೋವುಗಳು, ಹಾಗೆ ದೃಷ್ಟಿಯ ಸಮಸ್ಯೆಗಳಲ್ಲಿ ಇದು ಮುಖ್ಯವಾಗಿ ಕಾರ್ಯನಿರ್ವಹಿಸುತ್ತೆ. ಇದನ್ನು ನೀವು ಪ್ರತಿನಿತ್ಯ ಬಳಸಬಹುದು. ಇದಕ್ಕೆ ಯಾವುದೇ ಲಿಮಿಟ್ ಅಂತ ಇರೋದಿಲ್ಲ. ದಿನ 2 ಲೋಟ ಹಾಲು ಕುಡಿತೀರ ಅಂದರೆ ಹಾಲು ಜೊತೆ ಅದನ್ನು ಕ್ರಮೇಣವಾಗಿ ಬಳಸ್ಕೊಳ್ಬಹುದು. ಉತ್ತಮವಾದಂಥ ಔಷಧಿ ನಿಮಗಾಗತ್ತೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಳ್ಳೋ ಆಸೆ ಇದ್ದರೆ ನಮ್ಮ ಕಾರ್ಯಕ್ರಮವನ್ನು ಸದಾ ವೀಕ್ಷಿಸ್ತಾ ಇರಿ. ನಾವು ಹೇಳ್ತಕ್ಕಂಥ ಮನೆಮದ್ದುಗಳನ್ನು ಮತ್ತು ಸಮಸ್ಯೆಯ ಮೂಲಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ಅಭ್ಯಾಸ ಮಾಡ್ತಾ ಹೋಗಿ. ಯಾವುದೇ ಆಸ್ಪತ್ರೆಗಳಿಲ್ಲದೆ ಜೀವನ ನಡೆಸಲಿಕ್ಕೆ ನಿಮ್ಮ ಮನೆ ಔಷಧಿಗಳು ನಿಮ್ಮನ್ನು ಕಾಪಾಡುತ್ತೆ. ನಮಸ್ಕಾರ.